ನೆದರ್ಲ್ಯಾಂಡ್ ರಾಷ್ಟ್ರದ ಸಂಸತ್ತಿನ ಸದಸ್ಯರಾಗಿದ್ದ ಆರ್ನೋಲ್ಡ್ ವಾನ್ ಡೂರ್ನ್ ಅವರು ತೀವ್ರ ಇಸ್ಲಾಂ ವಿರೋಧಿಯಾಗಿದ್ದರು. ಕಠೋರ ಭಾಷೆಯಲ್ಲಿ ಭಾಷಣಗಳು ಮತ್ತು ಬರಹಗಳ ಮೂಲಕ ಇಸ್ಲಾಂ ಬಗೆಗಿನ ವಿರೋಧವನ್ನು ತೀವ್ರವಾಗಿ ವ್ಯಕ್ತಪಡಿಸುತ್ತಿದ್ದ ಅವರು ಆ ದೇಶದ ರಾಷ್ಟ್ರ ನಾಯಕರಲ್ಲೊಬ್ಬರು. ಇಸ್ಲಾಂ ಧರ್ಮವೇ ಸುಳ್ಳು ಹಾಗೂ ಕುರ್ಆನ್ ಎಂಬ ಆ ಧರ್ಮದ ಗ್ರಂಥವನ್ನು ವಿಷವೆಂದು ನೀಚವಾಗಿ ಅವಹೇಳಿಸಿದ ಇವರು ವಿಶ್ವನಾಯಕ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವಿರುದ್ಧದ ಪ್ರಚಾರಾರ್ಥವಾಗಿ 2008ರಲ್ಲಿ ಫಿತ್ನಾ ಎಂಬ ಹೆಸರಿನಲ್ಲೊಂದು ಚಲನಚಿತ್ರವನ್ನು ಕೂಡ ನಿರ್ಮಿಸಿ ಬಿಡುಗಡೆಗೊಳಿಸಿದವರು. ಈ ಚಲನಚಿತ್ರವು ವಿಶ್ವನಾಯಕ ಪೈಗಂಬರರನ್ನು ವಿಕೃತಗೊಳಿಸುವ ಉದ್ದೇಶಕ್ಕಾಗಿತ್ತು. ಪೈಗಂಬರರನ್ನು ಇನ್ನಷ್ಟು ವಿಮರ್ಶಿಸುವ ಸಲುವಾಗಿ ಅವರ ಕುರಿತು ಆಳವಾಗಿ ಅಧ್ಯಯನ ನಡೆಸಲು ಪ್ರಾರಂಭಿಸಿದರು. ಈ ಅಧ್ಯಯನದ ಭಾಗವಾಗಿ ಕೊನೆಯ ಹಂತದಲ್ಲಿ 2013ರಲ್ಲಿ ಇವರು ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಂತ್ಯವಿಶ್ರಮಗೊಳ್ಳುತ್ತಿರುವ ಮದೀನಾ ತಲುಪಿದರು. ತಾನು ಅಧ್ಯಯನ ನಡೆಸಿ ತನ್ನ ಮನಸ್ಸಲ್ಲಿ ಆಳವಾಗಿ ಪ್ರಭಾವ ಬೀರಿದ ತನ್ನ ನಾಯಕನ ಸನ್ನಿಧಿಯಲ್ಲಿ ಸಂಪೂರ್ಣ ಮುಸಲ್ಮಾನನಾಗಿ ತಲೆ ತಗ್ಗಿಸಿಕೊಂಡು ಕಣ್ಣೀರಿನೊಂದಿಗೆ ವಿಶ್ವನಾಯಕ ಪೈಗಂಬರರನ್ನು ತಪ್ಪಾಗಿ ಅರ್ಥೈಸಿಕೊಂಡದ್ದಕ್ಕಾಗಿ ಆ ನಾಯಕರಲ್ಲಿ ಕ್ಷಮೆ ಕೇಳಿಕೊಂಡರು. ತೀವ್ರ ಇಸ್ಲಾಂ ವಿರೋಧಿಯಾಗಿದ್ದ ಅವರು ಕೊನೆಗೆ ಪವಿತ್ರ ಇಸ್ಲಾಮಿಗೆ ಮರಳಿದ ಅತಿ ಸುಂದರವಾದ ನೋಟವಾಗಿತ್ತು ಈ ಜಗತ್ತು ಕಂಡದ್ದು. ಓರ್ವ ರಾಷ್ಟ್ರದ ನಾಯಕರು ಒಂದು ಧರ್ಮವನ್ನು ಇಷ್ಟು ಕ್ರೂರವಾಗಿ ಅವಹೇಳಿಸಿಯೂ ಕೂಡ ಕೊನೆಗೆ ಅದೇ ಧರ್ಮವನ್ನೇ ಪ್ರೀತಿಯಿಂದ ಸ್ವೀಕರಿಸುವುದಾದರೆ ಆ ಧರ್ಮಕ್ಕೆ ಅದೇನೋ ಒಂದು ಮಾಂತ್ರಿಕ ಶಕ್ತಿ ಇದ್ದೇ ಇದೆ. ಹೌದು.